ಒತ್ತು ಒತ್ತು ಏನಾರ ಒಂದು ಒತ್ತು ಆರ್ಡರ್ ಮಾಡಿ, ಏನಾಗಲ್ಲ. ಹಾಂ, ಏ ಚೆಕ್ it out ನೋಡಿ, ಸುಮ್ಮನೆ ಏನಾಗಲ್ಲ. ನೀನು ಚನ್ನಗಿರಿ, ನೀನು ಚನ್ನಗಿರಿ, ನಾವು ಚನ್ನಗಿರಿ, ನೀನೇ ಬೆಂಗಳೂರು. ಇಲ್ಲ, ಮುಗೀತಲ್ಲ ನಿಂದು ಚನ್ನಗಿರಿ. ಅಡಿಕೆ ನಾಡಿನವರು ಬಂದು ಬೆಂಗಳೂರಲ್ಲಿ ಇರುವುದು. ಮಾಲಿ ಕರ್ಕೊಂಬಂದಾರೆ. ಹಲೋ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಯಾಕೋ ಬಾ ನಮ್ಮ ಶಿಷ್ಯ ನೋಡ್ರಿ, ತಲೆ ಹೊಡ್ಕಂತಿರೋದು ಬ್ಯಾಂಡೇಜ್ ಐತಿ ಅಂತ ವೀಡಿಯೋಕ್ಕೆ ಬರ್ತಿಲ್ಲ, ಎದ್ದೆ ದೊಡಕದಾನೆ. ಇವಾಗ ಟೈಮ್ ಬಂದು 9:15. ಹಾಲು ಕರೆದು ಹಾಲಾಕ್ ಬಂದೆ, ಫೋನ್ ಚಾರ್ಜ್ ಇದ್ದಿಲ್ಲ, ಚಾರ್ಜ್ ಇಟ್ಟೆ. ಯೂಟ್ಯೂಬಿಗೆ ವೀಡಿಯೋ ಅಪ್ ಶೆಡ್ಯೂಲ್ ಆಗಿತ್ತು, ಅದನ್ನ ಪೋಸ್ಟ್ ಮಾಡಿದೆ. ಮುಗೀತೆಲ್ಲ ಕೆಲಸ, ಈಗ ಬೆಳಗಿನ ಕೆಲಸ. ಮಮ್ಮೀಸ್ ರೊಟ್ಟಿ ಉದ್ದಿಂಗ್ ಪುಷ್ಪ.
ಏನಪ್ಪ?
ಹಾಂ? ರೊಟ್ಟಿ.
ರೊಟ್ಟಿ ಜಟ್ಟಿ.
ರೊಟ್ಟಿ ಉದ್ದು. ಪಾಂಡೆ ನೋಡೋದು ಹೊಡೋದ್ನ. ಶಿಷ್ಯ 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 ಎಲ್ಲಿ? ಶಿಷ್ಯ ಎಲ್ಲಿ ಕಾಣಂಗಿಲ್ಲಲ್ಲ? ಹ? ಶಿಷ್ಯ ಎಲ್ಲಿ ಕಾಣಂಗಿಲ್ಲಲ್ಲ? ಬಾರು ಬೇಟೆ. ಏ ಶಿಷ್ಯ ಬಾಯ್ಲಿ. ಹಾಂ, ಬಾಯಿಲ್ ಶಾ. ಓಡಾಡೋಕದ ನಮ್ಮ ಶಿಷ್ಯ. ಎಲ್ಲಿ ಹೋದ? ಹುಡುಕ್ತದ ಅದ ಯಾಕಂಗೆ ಓಡೋಕಿಯ?
ಗಾಯ ಆಗೈತಿ.
ನಿಮ್ಮ ಹೆಂಗಾಗೆ ಶಿಷ್ಯ ಈಗ? ಮೈ ಇದು ನೋವು ಕಮ್ಮಿ ಆಗೈತಾ ಇಂಜೆಕ್ಷನ್ ಮಾಡಿಸಿದ ಮೇಲೆ?
ಹ್ಞೂ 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 ಮಾಡಿ.
ಹ್ಞೂ ಹ್ಞೂ ಎಲ್ಲಿ ನೋಯ್ತತ?
ಇಲ್ಲ.
ಹ್ಞೂ.
ಮತ್ತು ಒಡ್ಡಿಯಪ್ಪ ಹೋಗಲ್ಲ ಅಂತ.
ಇಲ್ಲೋ ನೋಯ್ ಹಂಗಲ್ಲ ಕೇಳಿದ್ವಿ. ಹ್ಞೂ ಹ್ಞೂ ನೋಯ್ತತ?
ಹ್ಞೂ
ಹ್ಞೂ.
ಹ್ಞೂ.
ಯಾ ಬೇಟೆ ಹೆಂಗೆ ಮಾಡ್ಕೊಂಬಂದ ನೋಡ್ರಿ, ಹೆಂಗೆ ಶಿಷ್ಯ ಆಗಿದ್ದು.
ಐತಿ ಕಲ್ತ ಇವಾಗ ಹಿಂಗೆ ಬಂದು ಹಿಂಗೆ
ಇಲ್ಲಿ ಇಲ್ಲಿ ಡೈ ಹೊಡೆದು ಹೋಗಿ ಎಲ್ಲ ಎದ್ಬಿಟ್ಟಾನೆ, ಅದು ಚಾನಲಾಗಿ ತಗ್ಗಂತ ಅವಾಗ ಆಗಿರೋದು.
ಏ ಮಕ್ಕ ಹೋಗಲಿ ಏನು.
ಮತ್ತು ಆಮೇಲೆ ಯಾರು ಕರ್ಕೊಂಬಂದರು ಚಾನಲಿಂದ?
ಆಮೇಲೆ ಅದ ಒಂದು ಅನ್ನ.
ಹ್ಞೂ, ಅಣ್ಣಾರು ಎಲ್ಲಿಗೆ ಬಂದರು?
ಇದು ಇದಪ್ಪ ಆಫೆಟ್ಟಿ.
ಆಸ್ಪತ್ರೆಗೆ. ಅಲ್ಲಿ ಇಲ್ಲ, ಅಲ್ಲಿಂದ ಸೀದಾ ಆಸ್ಪತ್ರೆಗೆ ಕರ್ಕೊಂಬಂದ್ರ?
ಹ್ಞೂ.
ಮತ್ತು ಪಪ್ಪರಿಗೆ ಯಾರು ಫೋನ್ ಮಾಡಿದ್ರು?
ಪಪ್ಪ ಇನ್ನೊಂದು ಅನ್ನ ಬೈಕ್ ತಗೊಂಡಾಗ ಬಿಡ್ರ ಅಂತ ಇದು.
ಹ್ಞೂ. ಮನೆಗೆ ಬಂದು ಹೇಳ್ತಾ ರೊಕ್ಕ ಬರ್ತಿ ಹೋಗಿತ್ತೇನಲ್ಲ ಮುಂಚೆನೆ?
ಹ್ಞೂ. ಇಲ್ಲ.
ಮತ್ತೆ?
ಮತ್ತು ಅದ ಒಂದು ನಿಂಗೆ ಇಕ್ಕೊಂಡೈತಿ.
ಕೈ ಹಿಡ್ಕೊಂಡಿತ್ತ.
ಹ್ಞೂ.
ಆಮೇಲೆ ಅವರೆಲ್ಲ ಎಲ್ಲಿ ಹೋದ್ರು ನಿಮ್ಮ ಫ್ರೆಂಡ್ಸ್? ಓಡೋದ್ರ ಎದ್ರಿ?
ಏ ಇಲ್ಲ.
ಮತ್ತೆ?
ಏ ಮತ್ತೆ ಬಂದ.
ಯಾರು ಬಂದರು?
ಏ ಒಬ್ಬನು ಬಜಾಜ್ ತಗೊಂಬಂದಾನೆ.
ಹ್ಞೂ.
ಒಬ್ಬನು ಬಜಾಜ್ ಬೈಕ್ ತಗೊಂಬಂದಾನೆ.
ಹ್ಞೂ. ಹ್ಞೂ.
ಮೂರು ಜನ ತಗೊಂಡು ಹೋಗ್ಬೇಕು.
ಹ್ಞೂ.
ಹಿಂಗೆ
ಮೂರು ಜನ ಬಂಡಲ್ಲ.
ಎಲ್ಲಿಗಪ್ಪಿ? ಹೋಗಪ್ಪಿ ತಿಂಡಿ ತಿನ್ನಕಂತ.
ಅವನು ಟೈಮ್ ಆಗಲ್ತಾನೆ.
ಹ್ಞೂ
9 ಬರ್ತೀನಿ.
ಹ್ಞೂ
ಒಂದು ಬೀಜ ನೆಟ್ಟೋಕಕ್ಕ, ಒಂದು ಬೀಜ ನೆಟ್ಟೋಕಕ್ಕ.
ಹ್ಞೂ ಏನು? ನೆಟ್ಟಾಗ ಬರಲ್ಲ ಕರೆನ್ಸಿ ಇಲ್ಲದ್ರೆ. ನಂದು ಕರೆನ್ಸಿ ಇಲ್ಲ ನನಗೆ.
ಹಂಗಲ್ಲ, ಇದು ಒಂದು ತಿಂಗಿಗೆ ಒಂದು ಬೀಜ ಬಡಿತಲ್ಲ ಹಂಗಾಕ.
ಹಂಗೆ ಬರಲ್ಲ. ಬೀಜ ಅಲ್ಲ ಅದು, GB.
ಜೀವಿ
ಬರಲ್ಲ ಹಂಗೆ, ಕರೆನ್ಸಿ ಇಲ್ಲದ್ರೆ ಬರಲ್ಲ.
ಹಂಗಲ್ಲ, ಇವತ್ತಿಗಲ್ಲ.
ಹ್ಞೂ ಬರಲ್ಲ ಹಂಗೆ.
ಒಂದು ಹೆಂಗೆ ಹೇಳ್ತೀನಿ ನಾನು?
ಒಂದು ತಿಂಗಳು ಡೈಲಿ 1 GB ಬರ್ತಲ್ಲ ಅದು.
ಅದು ಅಲ್ಲ,
ಮತ್ತೆ
ಇದು ತಿಂಗಿಗೆ ಒಂದೇ ಒಂದು ಬೀಜ ಬಡಿತಲ್ಲ ಅದು ಹಾಕು 200 ರೂಪಾಯಿದು.
ಬರಲ್ಲ ಬರಲ್ಲ, ಹಂಗೆ ಬರಲ್ಲ. ದುಡ್ಡಿಲ್ಲಲ್ಲ, 200 ರೂಪಾಯಿ ಕೊಡು ಹಾಕ್ತೀನಿ.
ನನಗೆ ಇಲ್ಲ.
ಮತ್ತೆ
ನಾ ಯಾವತ್ತೂ ನಿಂಗೆ ಲಾಗ್ ಮಾಡಲ್ಲ ಹಂಗೆ ಮಕ್ಕಂತಿದ್ದೆ.
ಯಾತಿ ಬೇಕಲ್ಲಿ ಆರಾಮ ವೈಫೈ ಮನ್ಯಾಗ ವೈಫೈ ಐತಿ, ಅದೇ ಗದಿಲ್ಲ ವೈಫೈ ಹಾಕ್ಸಾನಿ, ಅದನ್ನ ಯೂಸ್ ಮಾಡಲ್ಲ ಅವನು.
ಏ ಫೋನ್ ಮಾಡ ನೀ ಸ್ಮಾರ್ಟ್ ಅಪ್ಪ,
ನೋಡ್ರಿ ಅಲ್ಲಿ ವೈಫೈ ಐತಿ.
ಸ್ಮಾರ್ಟ್ ಎಲ್ಲ ಬಿದ್ದು ಬಂದೆ.
ಹಾಂ, ಏರ್ಟೆಲ್ದು ವೈಫೈ ಹಾಕ್ಸೀನಿ.
ಏ ಏ
ಅದು ಬೇಡ, ಇವನಿಗೆ ಕರೆನ್ಸಿ ಬೇಕು ಫೋನಾಗೆ.
ಏ
ಯಾರಲ್ಲೇ ನಿಮ್ಮ ಹುಡುಗಿ ಫೋನ್ ಮಾಡ್ತೀಯಾ?
ಯಾಕೆ ಹೇಳ ಒಂಚೂರು ನನಗೂ ಒಂಚೂರು ತೋರಿಸಿಲ್ಲ.
ನಿಮ್ಮ ಹುಡುಗಿ ಫೋನ್ ಮಾಡಕ್ತಾನೆ.
ಹಂಗಲ್ಲ, ಈಗ ನೀ ಎಲ್ಲೆಲ್ಲ ಹೋಗಿ ಬಿದ್ದು ಬಂದ್ಯಪ್ಪ, ಅವಾಗ ನಾಗಪ್ಪ ಫೋನ್ ಮಾಡಕ್ ಬೇಕಪ್ಪ.
ಹ್ಞೂ ಹ್ಞೂ ಒಪ್ಪೋ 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 ಒಪ್ಪೋ.
ಓ ನೋಡಪ್ಪ, ಮತ್ತೆ ದೊಡ್ಡ ನೋಡೋದು
ಅಯ್ಯ ಅಂತಿಂತ ನೀನು ಅದೇ ಹೇಳಿದ್ನಲ್ಲ, ನೀನು ಮಗನೇ ಅಲ್ಲ.
ನೀನೇ ಬೋಳಿ ಮಗ ನೋಡೋದು.
ನಾನು ಅಕಸ್ಮಾತ್ ಎಲ್ಲಾರು ಬಿದ್ದು ನನಗೆ ಆಕ್ಸಿಡೆಂಟ್ ಆದರೆ ಅವನಿಗೆ ನಮ್ಮ ಅಪ್ಪಾಜಿ ಫೋನ್ ಮಾಡಿ, ನಮ್ಮ ದೊಡ್ಡಪ್ಪ ಫೋನ್ ಮಾಡಿ ಹೇಳಕ್ಕೆ ಕರೆನ್ಸಿ ಬೇಕಂತೆ. ವಾ ಬಿಡೆ ವಾ, ಕೊಡ್ಬೇಕು ನೀನು. ಏನು ಕೊಡ್ಬೇಕು ಹೇಳು? ಅವೆರಡು.
ಒಂದು ಸಾಕು ಕರೆನ್ಸಿ ಹಸಿರು ಕಳ್ಸಿ, 1000 ರೂಪಾಯಿ ಕರೆನ್ಸಿ ಹಸಿರು.
ಹ್ಞೂ 1000 ರೂಪಾಯ್ದು ನಾನೇ ಇಲ್ಲಿ ಆಯ್ಕೊಂಡು ತಿಂತಾ ಇದ್ದೀನಿ.
ಹ್ಞೂ ಹ್ಞೂ ಎಲ್ಲ ತಿಂಗು ಬರೀತೀನಿ.
ಇನ್ನೊಂದು ತಿಂಗಳು ಸ್ಕೂಲಿಗೆ ರಜಾ ಅಲ್ಲ ಶಿಶಾ?
ಹ್ಞೂ ಹೋಗಪ್ಪ ನಾಳೆ
ಹ್ಞೂ ಹ್ಞೂ ಹಾಂ
ನಾಳೆ ಹೋಗ್ಬೇಕು. ಗೂಗಲಂಗ ಮತ್ತು ಮುಖ
ಬರ್ರಿ ತಿಂಡಿ ತಿನ್ನೋಣ. ಬನ್ನಿ ಇವಾಗ ಊಟ ಮಾಡುವ. ರೊಟ್ಟಿ, ತುಪ್ಪ, ಜೋಳಕಾಯಿ ಪಲ್ಯ. ಸೊ ಇವಾಗ ಏನಪ್ಪ ಅಂದರೆ ನಾನು ಚನ್ನಗಿರಿಗೆ ಹೊಂಟೀನಿ. ನಾನು ನಮ್ಮ ಬೇಬಿ. ಬಾಯ್ ಶಿಶಾ, ಬರೋಣ. ಹ್ಞೂ
ಸಾರ ಮಾಡತ್ರ.
ನಮ್ಮ ದೊಡ್ಡಮ್ಮರವ್ರಿಗೆ ಹೊಂಟೀನಿ. ಸೀದಾ ಹೋಗ್ತಾ ಸಿಗುವ. ಗಾಡಿ ವಾಟರ್ ವಾಶ್ ಮಾಡಿಸ್ಬೇಕು. ಅಲ್ಲೇ ಬಿಟ್ಟೋಕಿದ್ನಲ್ಲ ಶಿಶಾ ಇದನ್ನ. ಬಾ ಹೋಗೋಣ. ಬುಳ್ಳೆ ಹಿಂಗೆ ಹಿಡ್ಕೊಂಡು ಬುಳ್ಳೆ ಹಿಂಗೆ ಹಿಡ್ಕೊಂಡು ಕೂತ್ಕೊಳ್ಳಲ್ಲೇ. ಬರ್ರಿ ಸೀದಾ ಹೋಗ್ತಾ ಸಿಗೋಣ. ವಾಟರ್ ವಾಶ್ ಮಾಡಿಸ್ಬೇಕು ಗಾಡಿ. ಸೊ ಇವಾಗ ಏನಪ್ಪ ಅಂದರೆ ಬಸಬಣ್ಣದ ಹತ್ರ ಬಂದೆ, ಗಾಡಿ ತೊಳಸ್ತಾ ಇದೀನಿ. ನೋಡ್ರಿ full ಗಲೀಜಾಗ್ಬಿಟ್ಟಿತ್ತು. ತುಂಬ ದಿನ ಆಗಿತ್ತು ಗಾಡಿ ನಾನು ತೊಳೆದಿದ್ದಿಲ್ಲ, ಅದಕ್ಕೆ ವಾಟರ್ ವಾಶ್ ಮಾಡಿಸ್ತಾ ಇದ್ದೀನಿ. ಸೀದಾ ವಾಟರ್ ವಾಶ್ ಮಾಡ್ಕೊಂಡು ಹೋಗಂಬ್ರಿ. ಸೊ ಇವಾಗ ಏನಪ್ಪ ಅಂದರೆ ಸೀದಾ ನಮ್ಮ ಅಕ್ಕರ ಮನೆಗೆ ಬಂದೆ. ನಮ್ಮ ಅಕ್ಕ ಅವರು ಬೆಂಗಳೂರಿಗೆ ಹೊರಟಿದ್ದಾರೆ. ರಾಕಿ ರಾಕಿ <laughs> ರಾಕಿ ರಾಕಿ ರಾಕಿ, <laughs> ಎದ್ ಬಂದ್ಯಾ? ಎದ್ ಬಂದ್ಯಾ? ಸೊ ಇವಾಗ ನಮ್ಮ ಅಕ್ಕನ ಬಿಟ್ಟು ಬರೋಕ್ಕೆ ಬೆಂಗಳೂರು ಹೊರಟಿವಿ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ವಿ. ಅವ್ರಿಗೆ ಹೋಗಿ ಬೆಂಗಳೂರು ಬಿಟ್ಟು ಇವತ್ತೊಂದು ದಿವಸ ಇದ್ದು ನಾಳೆ ಬರ್ಬೇಕು. ಬರ್ರಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡಾಯ್ತು. ನಮ್ಮ ರಾಕಿ ನೋಡ್ರಿ ಅಲ್ಲಿ ಹೆಂಗೆ ಲಡ ಲಡ ಅಂತದಾನೆ. ಸೊ ಇವಾಗ ಏನಪ್ಪಾ ಅಂದ್ರೆ ಹತ್ತತ್ರ ಶಿರಾ ಹತ್ರ ಅದೀವಿ. ಟ್ರಾಫಿಕ್ ನೋಡ್ರಿ ಹೆಂಗೈತಿ ಅಂತ, ಫುಲ್ ಟ್ರಾಫಿಕ್. 2 ತಾಸು ಆತು ನಿಂತ್ಕೊಂಡು, ಅರ್ಜೆಂಟ್ ಆಗೈತಿ ಅಂತ ಓಡ್ ಬಂದ್ಬಿಟ್ಟೆ ನಾನು. ಫುಲ್ ನೋಡ್ರಿ ಹೆಂಗ್ ಟ್ರಾಫಿಕ್ ಐತಿ ಅಂತ, ನೆಕ್ಸ್ಟ್ ಲೆವೆಲ್ ಟ್ರಾಫಿಕ್ ಅನ್ಕೊಳ್ರಿ. ಬೆಂಗಳೂರಿಗೆ ಹೋಗ್ತಾ ಇದ್ವಿ, ಇನ್ನೂ 150 ಕಿಲೋಮೀಟರ್ ಐತಿ. 6:30 ಸಿಗಾಕಂಡರು. ಇವಾಗ ಬಂದು ಟೈಮ್ ಬಂದು 9:45, 10 ಗಂಟೆ ಆಗ್ಬಂತಿ. ನಮ್ಮ ಕಾರಲ್ಲಿ ಐತಿ ನೋಡ್ರಿ. ಇದು ಯಾವ್ದೋ ಲಾರಿ ಪಕ್ಕ ಬಂದ್ಬಿಟ್ಟಿನಿ. ಫುಲ್ ಅರ್ಜೆಂಟ್ ಆಗ್ಬಿಟ್ಟಿತ್ತು, ತಡ್ಕನ ಕಲಿಲ್ದಂಗೆ ಎದ್ ಬಂದ್ಬಿಟ್ಟೆ. ಬರ್ರಿ ಇವಾಗ ಕಾರ್ ಹತ್ರ ಹೋಗೋಣ. ನಮ್ಮ ಕಾರ್ ಬಂದು ಇಲ್ಲೇ ಐತಿ. ಸೊ ಇವಾಗ ಏನಪ್ಪ ಅಂದ್ರೆ ಈ ಹೋಟೆಲ್ ಹತ್ರ ಅದೀವಿ, ಆನಂದ್ ಬಿಹಾರ್ ಹೋಟೆಲ್ ಅಂತ. ಗಾಡಿ ನಿಲ್ಸಿದ್ವಿ, ಮಳೆ ಅಂತೂ ಬಿಡ್ತಾನೆ ಇಲ್ಲ. ಹಾಯ್ ಎಲ್ಲ ನಮಸ್ಕಾರ ಎಲ್ಲರಿಗೂ. ಇದು ನಿನ್ನೆ ಕಂಟಿನ್ಯೂ ನಾವು ಇವಾಗ ಬಂದು ರಾತ್ರಿ 1 ಗಂಟೆ ಆಗಿತ್ತು ಬರೋಷ್ಟೊತ್ತಿಗೆ ಮಲ್ಕೊಂಡ್ಬಿಟ್ಟಿದ್ವಿ. ಏನು ಬೆಂಗಳೂರು ಏನು ಗುರು ನೋಡ್ರಿ, ಇದು ಎಲ್ಲ ಫುಲ್ಲು ಏರಿಯಾ, ಇದೇ ಏರಿಯಾ ನಮ್ಮದು. ಮನೆಗೆ ಇರೋಕೆ ಆಗಂಗಿಲ್ಲ, ಅದಕ್ಕೆ ತಲೆ ಕೆಟ್ಟು ಒಬ್ಬನೇ ರೋಡ ನಡ್ಕೊಂಡು ಹೊಂಟೀನಿ ನೋಡ್ರಿ. ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬರೋಣ ಬರ್ರಿ, ಇದೇ ಮನೆ. ಸೊ ಏನಪ್ಪ ಅಂದರೆ ಇಷ್ಟ ತನಕ ಸುತ್ತಾರದ ಇಲ್ಲಿ, ಇದು ಈ ರೋಡಾಗೆ, ಪಕ್ಕದ ರೋಡಾಗೆ ಸುಮ್ಮನೆ ರೌಂಡ್ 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 ಹೊಡೆದೆ. ನಮ್ಮ ತಾಯಣ್ಣ ನಮ್ಮಂತರ ಕಾಯಕ್ಕೆಲ್ಲ ಹಳ್ಳಿಯಾಗಿದ್ದರಿಗೆ ಬೆಂಗಳೂರಾಗ ಇರೋದು ತುಂಬ ಕಷ್ಟ ಆಕತಿ. ಹುಚ್ಚ ಹಿಡ್ದಂಗೆ ಆಗ್ಬಿಡ್ತು ಗುರು, ಸೈಕ್ ಸೈಕ್ ಆದಂಗೆ ಆಕೈತಿ. ಬರ್ರಿ ಈಗ ಸೀದಾ ಮನೆಗೆ ಹೋಗಿ ಫಸ್ಟು ಊರಿಗೆ ಹೋಗ್ಬೇಕು, ನಾಳೆ ತುಂಬ ಕೆಲಸ ಅದಾವು. 1 ಗಂಟೆ ಸೀದಾ ಓಡಾಡಿ ನೋಡ್ರಿ ರೋಡಾಗೆ ಸುಮ್ಮನೆ ಖಾಲಿ. ನಿಜ ನಾವು ಊರಾಗ ಅಡ್ಡಾಡ್ಕೊಂತಿದ್ದರಿಗೆ ಇಲ್ಲಿ ಬೆಂಗಳೂರಾಗ ಒಂದೇ ಹತ್ರ ಇರ್ಬೇಕು ಅಂದ್ರೆ ತುಂಬ ಕಷ್ಟ. ಸೊ ಇವಾಗ ಏನಪ್ಪ ಅಂದ್ರೆ ಊರು ಬಿಟ್ಟು ಊರಿಗೆ ಬಂದಿರೋ ಪ್ರೋಗ್ರಾಮ್ ಐತಿ. ಇವಾಗ ಎಲ್ಲಿದೀವಿ ಅಂದ್ರೆ ಎಕ್ಸಾಕ್ಟ್ ಲುಲು ಮಾಲ್ ಹತ್ರ ಇದೀವಿ. ಇವಳು ನಮ್ಮ ಅಕ್ಕ, ಇವಳು ನಮ್ಮ ಸಣ್ಣ ಅಕ್ಕ. ಬರ್ರಿ ಮಾಲಿ ಕರ್ಕೊಂಡ್ ಹೊಂಟಾರೆ, ಹೋಗೋಣ. ಅದೇನೋ ಅಂತಾರಲ್ಲ ಹಂಗಾಗ್ಬಿಟ್ಟತಿ ಇವಾಗ. ಇದೇನೋ ಚಿಲ್ಲಿ ಫ್ಲೇಕ್ಸ್ ಅಂತೆ. ಯಾಕೆ ಇಲ್ಲ ಇಲ್ಲ ಮಾತು ಒತ್ತು ಒತ್ತು ಏನಾರ ಒಂದು ಒತ್ತು ಆರ್ಡರ್ ಮಾಡಿ, ಏನಾಗಲ್ಲ. ಹಾ, ಏ ಚೆಕ್ it out ನೋಡಿ, ಸುಮ್ಮನೆ ಏನಾಗಲ್ಲ. ಏನ್ ಕಾರ್ ತಗಂತದೀವ ನಾವು, ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ ಕೇಳ್ತೈತಿ.
ನಮ್ಮ ಸ್ಪೆಷಲ್ ಗೆಸ್ಟ್ ಒಬ್ರು ಬಂದಾರ, ತೋರಿಸ್ತೀರಿ ನೋಡ್ರಿ. ನಮ್ಮ ಕಾರ್ತಿಕ್ ಅವ್ರೆ, ಬರ್ರಿ. ಕೊಡೋ ಕೈ ಕೊಡೋ. ಏನು ಇದು? ಇದೇನು ಇದು? ಮುತ್ತು ರತ್ನನ?
ಏ ಇಲ್ಲಪ್ಪ.
ಇಲ್ಲಲ್ಲ, ಮುಟ್ಬೋದಲ್ಲ ಕೈಯ?
ಮುಟ್ಬೋದು.
ಹಾಂ, ಬಾ ಹೋಗಂಬ ಒಳಗೆ. ಹ್ಞೂ ಹಾಂ, ಬಾರೋ.
ಮನಿ ಮನಿ.
ಮನಿ. ಇಷ್ಟ ತನಕ ಸುತ್ತರ ಸುತ್ತರ ಸಾಕತ್ತೀವಿ, ನೀ ಕಾಯ್ತಿದ್ವಿ.
ಬಂದ್ಬಿಟ್ಟೆ.
ಸೊ ಇವಾಗ ಎಲ್ಲಿದ್ದೀವಪ್ಪ ಅಂದರೆ ದುರ್ಗದ ಹತ್ರ ಅದೀವಿ. ಬಸ್ ನಿಲ್ಸತ್ತೀವಿ ಟೀ ಕುಡಿಯೋಕೆ. ಇದೇ ಬಸ್ಸು ಪಲ್ಲಕ್ಕಿ. ರಾತ್ರಿ ಒಂದು 11 ಗಂಟೆ ಹಂಗೆ ಬಿಟ್ಟಿದ್ವಿ. ಇವಾಗ ಚನ್ನಗಿರಿ 3, 3:30 ಹಂಗೆ ಮುಟ್ತೈತಿ. ಬರ್ರಿ ಹೋಗೋಣ. ಸೊ ಫೈನಲಿ ಬಂದೀವಿ ಮನೆಗೆ ಇವಾಗ. ಬೆಳಗಿನ ಜಾವ 5 ಗಂಟೆ ಆಗೈತಿ. ರಾತ್ರಿ 11 ಗಂಟೆ ಬಸ್ ಹತ್ತಿದ್ದು. ಸ್ಲೀಪರಾಗೆ ನೆಮ್ಮದಿ ಮಕ್ಕಂಬಂದೆ. ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕಂದು ಬೆಳಗ್ಗೆ ಶಿಸ್ತಾಗಿ ಊರಿಗೆ ಹೋಗ್ಬೇಕು, ಕೆಲಸ ಅದಾವು. 7 ಗಂಟೆ ಹಂಗೆ ಎದ್ದು ತಿಂಡಿ ಗಿಂಡಿ ತಿನ್ಕೊಂಡು ಬಿಟ್ಟರೆ ಕರೆಕ್ಟಾಗಿ 9 ಗಂಟೆ ಅಷ್ಟೊತ್ತಿಗೆ ಹೋಗ್ತೀನಿ. ಬರ್ರಿ, full ನಿದ್ದೆ ಬಂದ್ಬಿಟ್ಟವು. ಸೊ ಇವತ್ತಿನ ವ್ಲಾಗ್ ಬಂದಿಷ್ಟು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು subscribe ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋ ಸಿಗೋಣ. ಎಲ್ರಿಗೂ ಬಾಯ್.